ಹಲೋ ಗೈಸ್, ಇದೀಗ ಐಪಿಎಲ್ನ ಸಂಪೂರ್ಣ ವೇಳಾಪಟ್ಟಿ ಕೂಡ ಪ್ರಕಟ ಆಗಿದೆ. ಇನ್ನು ಆರ್ಸಿಬಿಯ ಸಂಪೂರ್ಣ ವೇಳಾಪಟ್ಟಿ ಅಂದರೆ ಹೊಸ ವೇಳಾಪಟ್ಟಿ ಈ ರೀತಿಯಾಗಿದೆ. ಅಂದರೆ RCB versus CSK ಮೊದಲ ಪಂದ್ಯನ, ಇನ್ನು ಯಾರ ವಿರುದ್ಧ RCB ಮೊದಲ ಪಂದ್ಯ ಆಡುತ್ತೆ ಸೆಕೆಂಡ್ ಹಾಫ್ನಲ್ಲಿ ಅಂತ ನೋಡ್ಬೋದು. ಇನ್ನು ವೇಳಾಪಟ್ಟಿ ಈ ರೀತಿಯಾಗಿದೆ. ಇನ್ನು ಏಪ್ರಿಲ್ 11ನೇ ತಾರೀಕು RCB ತಂಡ ತನ್ನ ಮೊದಲ ಪಂದ್ಯವನ್ನು ಆಡ್ತಾ ಇದೆ. ಅದು ಎಲ್ಲಪ್ಪ ಅಂದರೆ ಈಗ ಮುಂಬೈನಲ್ಲಿ ಈ ಒಂದು ಪಂದ್ಯ ನಡೀತದೆ. ಸೆಕೆಂಡ್ ಪಂದ್ಯ ಏಪ್ರಿಲ್ 15ಕ್ಕೆ SRH ವಿರುದ್ಧ ಆಡಿದರೆ, ಮೂರನೇ ಪಂದ್ಯ KKR ವಿರುದ್ಧ ಏಪ್ರಿಲ್ 21ಗೆ ಆಡ್ತಿದೆ. ಏಪ್ರಿಲ್ 25ಗೆ SRH ವಿರುದ್ಧ ಮತ್ತೊಂದು ಪಂದ್ಯ ಆಡಿದರೆ, ಏಪ್ರಿಲ್ 28ಗೆ ನಾವು ಗುಜರಾತ್ ಟೈಟನ್ಸ್ ವಿರುದ್ಧ ಆಡ್ತೀವಿ. ಇನ್ನು 4th ಮೇಗೆ ನಾವು ಮತ್ತೊಂದು ಪಂದ್ಯ ಗುಜರಾತ್ ಟೈಟನ್ಸ್ ವಿರುದ್ಧ ಆಡಿದರೆ, ಇಲ್ಲಿ 9th ಮೇಗೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯ ಆಡ್ತೀವಿ. 12th ಮೇಗೆ ನಾವು ಮತ್ತೊಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡಿದರೆ, 18th ಮೇಗೆ ನಾವು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಕೊನೆಯ ಪಂದ್ಯ ಲೀಗ್ನಲ್ಲಿ ಆಡ್ತೀವಿ. ಇದು ಏನಪ್ಪ ಅಂದರೆ RCBಯ ಸಂಪೂರ್ಣ ವೇಳಾಪಟ್ಟಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಂದು RCB ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಮತ್ತೊಂದು ಪಂದ್ಯವನ್ನು ಬೆಂಗಳೂರು ಗ್ರೌಂಡ್ನಲ್ಲಿ ನಡೀತದೆ. ಈ ಒಂದು ಪಂದ್ಯ ಗೆಲ್ಲುತ್ತಾ ಇಲ್ವಾ ಕಮೆಂಟ್ ಮಾಡಿ. ಹಾಗೆ ನೀವು RCB ಈ ಬಾರಿ ಚಾಂಪಿಯನ್ ಆಗುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ. ಹಾಗೆ ಇದರ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಈ ಮೂಲಕ ಜಾಯ್ನ್ ಆಗಿ. ಅಲ್ಲಿಯೂ ಕೂಡ ಏನಪ್ಪ ಅಂದರೆ ಸ್ಪೋರ್ಟ್ಸ್ ಬಗ್ಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.